ತಾವೆಲ್ಲ CPIML ಇಂದ ಒಂದು ಬೃಹತ್ ಮಟ್ಟದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರಿಗೆ ತಮ್ಮ ಬೇಡಿಕೆ ಏನಿಟ್ಟಿದೆ, ಏನ್ ಮನವಿ ಸರ್?
ಸರ್, ಇದು ಇವತ್ತು ನಾವು ಫಸ್ಟ್ ಹೋರಾಟ ನಡೆಸ್ತಾ ಇರೋದು, ನಮ್ಮ ಪ್ರಮುಖ ಧ್ಯೇಯ ಇರೋದು ಕೇಂದ್ರ ಸರ್ಕಾರ ಯಾವ ರೀತಿ ಹಸ್ದೇವು ಅರಣ್ಯಗಳ ಮೇಲೆ ಒಂದು ಹಲ್ಲೆ ನಡೆಸ್ತಾ ಇದೆ, ಅರಾವಳಿ ಅರಣ್ಯದ ಮೇಲೆ ಏನ್ ಹಲ್ಲೆ ನಡೆಸ್ತಾ ಇದೆ, ಗ್ರೇಟ್ ನಿಕೋಬಾರ್ ಪ್ರಾಜೆಕ್ಟ್ ಅಂತ ಏನ್ ತರ್ತಾ ಇದೆ, ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ನಾವು ಇಲ್ಲಿ ಸೇರಿದ್ದೀವಿ. ಇದ್ರ ಜೊತೆ ನಾವು ಕರ್ನಾಟಕ ಸರ್ಕಾರಕ್ಕೆ ಏನ್ ಹೇಳ್ತೀವಿ ಅಂತ ಅಂದ್ರೆ, ಅವರು ಬಿಜೆಪಿಯಿಂದ ಭಿನ್ನವಾಗಿ ಕಾಣಬೇಕು ಅಂತ ಅಂದ್ರೆ ಅವರು ಪರಿಸರಕ್ಕೆ ಅವರು ಅವರ ಸರ್ಕಾರದ ಒಲವೇನಿದೆ ಅದನ್ನ ತೋರಿಸ್ಬೇಕು. ಇವತ್ತು ಡೆಲ್ಲಿನಲ್ಲಿ ನಾವು ನೋಡ್ತಾ ಇದ್ದೀವಿ, AQI ಎಲ್ಲ ಎಷ್ಟು ಜಾಸ್ತಿಯಾಗಿ, ಚಿಕ್ಕ ಚಿಕ್ಕ ಮಕ್ಕಳು ತುಂಬಾ ಚೆನ್ನಾಗಿ ಆಟ ಆಡ್ಕೊಂಡು ಇರುವಂತ ಮಕ್ಕಳಿಗೆ ಇವತ್ತು ಆಸ್ಮಾ ಕಾಯಿಲೆ ಬರ್ತಾ ಇದೆ. ಆದ್ರೆ ಐಷಾರಾಮಿಯಾಗಿ ಇರೋರೆಲ್ಲ ಅವ್ರ ಮನೆಗಳಲ್ಲಿ ಅವರು ಫಿಲ್ಟರ್ ಎಲ್ಲ ಹಾಕೊಂಡಿದ್ದಾರೆ. ಇದರಲ್ಲಿ ತುತ್ತಾಗ್ತಿರೋರು ಏನಿದ್ರು ಬಡ ಕೆಳ ಸಮುದಾಯದವರು, ಬಡಪಾಯಿಗಳು, ಕಾರ್ಮಿಕರು ಮತ್ತೆ ರೈತರು. ಸೊ ಇದೇ ರೀತಿ ನಡಿಬಾರ್ದು ಕರ್ನಾಟಕದಲ್ಲಿ ಅಂತ ಅಂದ್ರೆ ಅವರು ಏನು ಟನಲ್ ರೋಡ್ ಮಾಡ್ತಾ ಇದ್ದಾರೆ, ಆ ಟನಲ್ ರೋಡ್ ಪ್ರಾಜೆಕ್ಟ್ ನ ಅವರು ನಿಲ್ಲಿಸ್ಬೇಕು ಅಂತ ನಾವು ಕೇಳ್ತೀವಿ. ಮತ್ತೆ ಸರ್ಕಾರಿ ಇದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಏನಿದೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಅವರು ಬೆಳೆಸ್ಬೇಕು. ಮತ್ತೆ ಈ ರೋಡ್ಗಳಲ್ಲಿ ಫೋರ್ ವೀಲರ್ ಬೇರೆ ಏನಿದೆ ಅದನ್ನ ಕಡಿಮೆ ಮಾಡ್ಬೇಕಂತ ಹೇಳ್ತೀವಿ. ಇದರ ಜೊತೆಯಲ್ಲಿ ಬೆಂಗಳೂರು ಸುತ್ತಮುತ್ತ ಏನು ಬಲವಂತ ಭೂಸ್ವಾಧೀನ ಏನು ನಡೀತಾ ಇದೆ, ರೈತರನ್ನ ಅವರ ಜಾಗದಿಂದ ಕಳಿಸಿ ಇಲ್ಲಿ ಅಲ್ಲಿ ಡೆವಲಪ್ಮೆಂಟ್ ಮಾಡಕ್ ಏನು ಹೋಗ್ತಾ ಇದಾರೆ, ಅದನ್ನ ಅವರು ಕೈ ಬಿಡ್ಲೇಬೇಕು. ಯಾಕಂದ್ರೆ ಕರ್ನಾಟಕದಲ್ಲಿ ಹಲವು ಬರಡು ಭೂಮಿಗಳಿದಾವೆ, ಹಲವು ಜಾಗದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಉತ್ತರ ಭಾಗದಲ್ಲೆಲ್ಲ ಅಲ್ಲಿ ಜನರಿಗೆ ಒಂದು ಎಂಪ್ಲಾಯ್ಮೆಂಟ್ ಬೇಕಾಗಿರುವಂತ ಅವಶ್ಯಕತೆ ಇದೆ. ಅಲ್ಲಿ ಇಂಡಸ್ಟ್ರೀಸ್ ನ ಮಾಡ್ಲಿ, ಇಲ್ಲಿರೋ ರೈತರಿಗೆ ಅವರ ಜಾಗ ಬಿಡ್ಲಿ, ಇಲ್ಲಿರೋ ರೈತರಿಗೆ ಇಲ್ಲಿರೋ ಪರಿಸರಕ್ಕೆ ಅದ್ರ ಪಾಡಿಗೆ ಅದನ್ನ ಬಿಟ್ರೆ ಮಾತ್ರ ಬೆಂಗಳೂರು ಇವತ್ತು ಉಳಿಸ್ಕೊಳಕ್ಕಾಗುತ್ತೆ. ಬೆಂಗಳೂರು ಇಷ್ಟು ದಟ್ಟವಾಗಿ ಬೆಳೆದಿದ್ದು ಸುತ್ತಮುತ್ತ ಅಲ್ಲಿ ಹಳ್ಳಿ ಪ್ರದೇಶಗಳಲ್ಲಿ ಕಾಡು ಮತ್ತೆ ಹೊಲ ಇವೆಲ್ಲ ಹಾಳಾದ ಸನ್ನಿವೇಶದಲ್ಲಿ ನಾವು ತುಂಬಾ ಒಂದು ದೊಡ್ಡ ಕಷ್ಟ ಪರಿಸ್ಥಿತಿನ ಎದುರಿಸಬೇಕಾಗುತ್ತೆ.
ಸರ್, ಈಗ ನೀವು ಮಾತಾಡುವಾಗ ಟನಲ್ ರೋಡ್ ಬಗ್ಗೆ ಪ್ರಸ್ತಾಪ ಪಡಿಸಿದ್ರೆ, ಬೇರೆ ಕಡೆ ಅಭಿವೃದ್ಧಿ ಆಗಿದೆ, ಬೆಂಗಳೂರು ಪ್ರದೇಶದಲ್ಲಿ ಟನಲ್ ರೋಡ್ ಆಗೋದಕ್ಕೆ ತಾವೆಲ್ಲ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಾ, ಅದು ಎಷ್ಟು ಮಟ್ಟಿಗೆ ಸರಿ?
ಸರ್, ಇದು ಇವಾಗ ನಾವು ಯಾವ ರೀತಿ ನೋಡ್ಬೇಕು ಅಂದ್ರೆ, ಒಂದು ಟನಲ್ ರೋಡ್ ನಡೆದ್ರೆ ಅದು ಎಷ್ಟು ಜನರ ಒಂದು ಸಂಚಾರ ಮಾಡಿಸ್ಬೋದು ಅಂತ ನಾವು ನೋಡ್ಬೇಕಾಗುತ್ತೆ. ಇವಾಗ ಟನಲ್ ರೋಡ್ ಅವರು ಮಾಡಿ 600-700 ರೂಪಾಯಿ ಏನಾದ್ರು ಫೇರ್ ಏನಾದ್ರು ಇಟ್ರೆ ಅಲ್ಲಿ ನಮ್ಗೆ ಗೊತ್ತೇ ಎಂತವ್ರು ಮಾತ್ರ ಓಡಾಡೋದಕ್ಕಾಗುತ್ತೆ ಅಂತ. ಸೊ ಅವರು ಆತರ ಮಾಡ್ತಿದೀವಿ ನಾವು CM ಗಳಿಗೆ, PM ಗಳಿಗೆ ಮತ್ತೆ ದೊಡ್ಡ ದೊಡ್ಡ ಮಾಲೀಕರಿಗೆ ಮಾಡ್ತಿದೀವಿ ಅಂತ ಹೇಳಿದ್ರೆ ಅದನ್ನ ಹೇಳ್ದವ್ರು ಡೈರೆಕ್ಟ್ ಆಗಿ ನಾವು ಇಂಥವ್ರಿಗೇನೆ ಮಾಡ್ತಿರೋದು, ಕಾರಲ್ಲಿ ಓಡಾಡೋರ್ಗೇನೆ ಮಾಡ್ತಿರೋದು, ಐಷಾರಾಮಿಯಾಗಿರೋ ಜನರಿಗೆ ಮಾಡ್ತಿರೋದು ಅಂತ. ಸುಮ್ಮನೆ ಪಬ್ಲಿಕ್ ಹೆಸರು ಹೇಳ್ಬಿಟ್ಟು ಅವ್ರಿಗೆ ಆ ಹೆಸರಲ್ಲಿ ಇದನ್ನ ಮಾಡ್ದಂಗಿರ್ಲಿ. ಇನ್ನೊಂದು, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಲ್ಲಿ ಎಷ್ಟು ಬೆನಿಫಿಟ್ ಇದೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಇದು ಮಾಡಿದ್ರೆ ಬಸ್ಗಳನ್ನ ಸಂಚಾರ ಇನ್ನ ಜಾಸ್ತಿ ಮಾಡ್ಲಿ, ಯಾವ ಯಾವ ಜಾಗದಲ್ಲಿ ಇನ್ನ ಬಸ್ಗಳು ಹೋಗ್ತಿಲ್ಲ ಅಲ್ಲಿ ಇದು ಮಾಡ್ಲಿ. ಸೊ ಅಲ್ಲಿ ಅದನ್ನ ಜಾಸ್ತಿ ಮಾಡ್ಲಿ. ಇನ್ನ ಮೆಟ್ರೋ ಕನೆಕ್ಟಿವಿಟಿನ ಜಾಸ್ತಿ ಮಾಡ್ಲಿ, ಅದ್ರ ಮೇಲೆ ಫೋಕಸ್ ಮಾಡ್ಬೇಕು ಹೊರತು ಇದ್ರ ಮೇಲಲ್ಲ. ಇನ್ನೊಂದು ನಾವ್ ಏನ್ ಕೇಳ್ತಾ ಬರ್ತಿದೀವಿ ಅಂತಂದ್ರೆ, ಲಾಲ್ಬಾಗ್ ಕೆಳಗಡೆ ಹೋಗುತ್ತಂತೆ ಈ ಟನಲ್ ರೋಡ್. ಅದರಿಂದ ಎಷ್ಟೋ ಮರಗಳ ಒಂದು ಹಾನಿ ಆಗುತ್ತೆ. ಮತ್ತೆ ನಾವು ದಿಲ್ಲಿ ಯಾವ ರೀತಿ ಪರಿಸ್ಥಿತಿನಲ್ಲಿದೆ ಅದೇ ಪರಿಸ್ಥಿತಿಗೆ, ನಮ್ಮ ಗಾರ್ಡನ್ ಸಿಟಿ ಅಂತ ನಾವೇನ್ ಕೇಳ್ಕೊಂಡು ಹೋಗ್ತಿದ್ವಿ ಅದೇ ಪರಿಸ್ಥಿತಿಗೆ ಕರ್ಕೊಂಡು ಹೋಗ್ತಾರೆ.
ಸರ್, ಈಗ ಇಷ್ಟು ಸೀರಿಯಸ್ ಆಗಿ ನೀವು ಪ್ರತಿಭಟನೆ ಮಾಡ್ತಾ ಇದೆಯಲ್ಲ, ನಿಮ್ಮ ಒಂದು ಪ್ರತಿಭಟನೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ತಲುಪಿರುತ್ತಾ?
ಇದು ನಾವು ನೇಷನ್ ವೈಡ್ ಪ್ರೊಟೆಸ್ಟ್ ಮಾಡ್ತಾ ಇರೋದು. ನಮ್ಮ CPIML ಪಕ್ಷದ ಕಡೆಯಿಂದ ನಾವು ಇದು ದೇಶಾದ್ಯಂತ ನಾವು ಹೋರಾಟ ನಡೆಸ್ತಾ ಇರೋದು. ಅದೇ ಸನ್ನಿವೇಶದಲ್ಲಿ ನಾವು ಇವತ್ತು ಬೆಂಗಳೂರಿನಲ್ಲಿ ಸಹ ನೆರೆದಿದ್ದೇವೆ. ಮುಂದೆ ನಮ್ಮ ಮನವಿ ಪತ್ರಗಳೇನಿದೆ ಅದನ್ನ ನಾವು ಅಧಿಕಾರಿಗಳಿಗೆ ಮುಟ್ಟಿಸ್ತೀವಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸರ್ಕಾರಕ್ಕೆ ಹಾಳು ಮಾಡ್ತಿರೋ ಬಿಜೆಪಿ RSS ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇನ್ಕಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಲ್ ಜಂಗಲ್ ಜಮೀನ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್. ಜಲ್ ಜಂಗಲ್ ಜಮೀನ್ ಉಳಿಸಕ್ಕೆ ಹೋರಾಟ ಮಾಡ್ತಿರೋ ಜನರಿಗೆ ನಮ್ಮ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಜಲ್ ಜಂಗಲ್ ಜಮೀನ್ ಉಳಿಸಕ್ಕೆ ಹೋರಾಟ ಮಾಡ್ತಿರೋ ನಮ್ಮ ಜನರಿಗೆ ಲಾಲ್ ಸಲಾಂ, ಲಾಲ್ ಸಲಾಂ, ಲಾಲ್ ಸಲಾಂ. ಇನ್ಕಲಾಬ್ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್.